ಮುಡಾ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ನ ಮೆಟ್ಟಿಲೇರಿದ್ರು. ಅದಕ್ಕೆ ಸಂಬಂಧಪಟ್ಟಾಗ ಇವತ್ತು ತೀರ್ಪು ಬಂದಿದೆ. ಅದನ್ನು ಸಿ ಬಿ ಐಗೆ ತನಿಖೆ ವಹಿಸುವ ಅಗತ್ಯವಿಲ್ಲ ಅಂತ ಹೇಳಿ ತೀರ್ಪು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಾಗ ನಾನು ಸ್ನೇಹಮಯಿ ಕೃಷ್ಣ ಅವರ ಮಾತಾಡ್ತೀನಿ. ಸರ್, ಹೈಕೋರ್ಟ್ನಲ್ಲಿ ತಮಗೆ ಹಿನ್ನಡೆ ಆಗಿದೆ, ಏನು ಹೇಳ್ತೀರಿ ಸರ್?
ಸರ್, ಅದೇ ಪ್ರಾ ಈ ಒಂದು ಹೋರಾಟದಲ್ಲಿ ಸಣ್ಣ ಒಂದು ಹಿನ್ನಡೆ ಆಗಿದೆ. ಸೊ ಹೋರಾಟ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರ್ತದೆ ಮತ್ತು ಏರುಪೇರು ಇದ್ದೇ ಇರ್ತದೆ. ಹಾಗಾಗಿ ಇದರಿಂದ ವಿಚಲಿತ ಆಗೋಂಥ ಏನು ಅವಶ್ಯಕತೆ ಇಲ್ಲ. ಸೊ ನಾನು ಏನು ಇದು ಇದುವರೆಗೂ ಏನು ಹೋರಾಟ ಮಾಡ್ಕೊಂಡೆ ಅದೇ ರೀತಿ ಮುಂದೆ ಕೂಡ ನಾನು ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸುಪ್ರೀಂ ಕೋರ್ಟ್ ಮೆಟ್ಲೇರ್ತೀರಿ?
ಖಂಡಿತವಲ್ಲ ಸರ್. ಏನು ಮಾನ್ಯ ನ್ಯಾಯಾಲಯ ತೀರ್ಪು ನೀಡಿದೆ, ಆ ತೀರ್ಪಿನ ಪ್ರತಿ ದೊರೆತ ನಂತರ ಸೊ ಯಾವ್ಯಾವ ಅಂಶಗಳನ್ನ ಮಾನ್ಯ ನ್ಯಾಯಾಲಯ ಪರಿಗಣಿಸಿ ಸೊ ಈ ತೀರ್ಪು ನೀಡಿದೆ ಅನ್ನೋದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಪೂರಕವಾದ ಮತ್ತಷ್ಟು ಸಾಕ್ಷ್ಯಾಧಾರಗಳನ್ನು ಆಧಾರವಾಗಿ ಇಟ್ಕೊಂಡು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿ ಸೊ ಈ ಪ್ರಕರಣ ಸಿ ಬಿ ಐ ಕೊಡುವಂಥ ಪ್ರಯತ್ನವನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸರ್, ಇನ್ನೊಂದು ಮುಖ್ಯವಾಗಿ ಏನಂತ ಹೇಳಿದ್ರೆ, ನಿನ್ನೆ ಮಾಜಿ ಪ್ರಧಾನಿ ದೇವೇಗೌಡರು ಸಂಸತ್ತಲ್ಲಿ ನಿಂತು ಕರ್ನಾಟಕ ರಾಜ್ಯದಲ್ಲಿ ಅತಿ ಭ್ರಷ್ಟ ಸರ್ಕಾರ ಇದೆ ಅಂತ ಹೇಳಿ ನೇರವಾಗಿ ಆರೋಪ ಮಾಡಿದರು. ನಿಜವಾಗ್ಲೂ ಕರ್ನಾಟಕದಲ್ಲಿ ಅಷ್ಟೊಂದು ಭ್ರಷ್ಟದ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆಯಾ ಸರ್?
ಖಂಡಿತವಲ್ಲ ಸರ್. ಅದನ್ನು ನೀವು ಗಮ ಗಮನಿಸ್ತಾ ಇದ್ದೀರಾ, ಮ ಕರ್ನಾಟಕದಲ್ಲಿ ಯಾರೂ ಹೇಳೋರೆಲ್ಲ ಕೇಳೋರ ರೀತಿ ಆಗ್ಬಿಟ್ಟಿದೆ. ಸೊ ಅಪರಾಧ ಕೃತ್ಯಗಳನ್ನು ಪ್ರತಿ ದಿನಕ್ಕೆ ದಿನ ಹೆಚ್ಚಾಗ್ತಾ ಇರೋದು ನಿಮ್ಗೆ ಗೊತ್ತೇ ಇದೆ. ಹಗಲೊತ್ತು ಮೊದಲು ರಾತ್ರಿ ಹೊತ್ತು ದರೋಡೆ ಮಾಡ್ತಿದ್ರು, ಮತ್ತು ನಿರ್ಜನ ಪ್ರದೇಶ ಮಾಡ್ತಿದ್ರು. ಈಗ ನಗರ ಪ್ರದೇಶದಲ್ಲಿ ಹಗಲ ಹೊತ್ತಿನಲ್ಲಿ ದರೋಡೆ ನಡೀತಾ ಇದೆ. ಅಲ್ಲಿಗೆ ಗೊತ್ತಾಗುತ್ತೆ ಈ ಸರ್ಕಾರ ಯಾವ ಮಟ್ಟಕ್ಕೆ ತನಿಖೆ ಅಲ್ಲ ಸರ್ಕಾರ ನಡೆಸ್ತಾ ಇದೆ, ರಾಜ್ಯದ ಜನತೆಯ ಒಂದು ಹಿತದೃಷ್ಟಿಯಲ್ಲಿ ಕೆಲಸ ಮಾಡ್ತೀನಿ ಅನ್ನೋದು ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ.
ಬಹುತೇಕ ಎಲ್ಲ ಇಲಾಖೆಗಳಲ್ಲೂ ಒಂದಲ್ಲ ಒಂದು ಆರೋಪಗಳು ಕೇಳಿ ಬರ್ತಾನೆ ಇದಾವೆ ದಿನ ದಿನ ಬಿಟ್ಟು ದಿನ.
ಇಲ್ಲ, ಅದನ್ನೇ ಸರ್, ಎಲ್ಲ ಅವರ ಇಲಾಖೆಗಳಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅದು ಒಂದೊಂದಾಗಿ ಈಚೆ ಬರ್ತಾ ಇದೆ. ಸೊ ಮುಂದಿನ ದಿನಗಳು ಕೂಡ ಮತ್ತಷ್ಟು ಬರ್ತದೆ. ಇಲ್ಲಿ ಯಾರು ಭ್ರಷ್ಟರನ್ನ ಕೇಳೋರು ಹೇಳೋರು ಯಾರು ಆ ರೀತಿ ಆಗ್ಬಿಟ್ಟಿದೆ. ಅಧಿಕ ಸರ್ಕಾರಿ ಅಧಿಕಾರಿಗಳು ಸರ್ವಾಧಿಕಾರಿಗಳಾಗ್ಬಿಟ್ಟಿದ್ದಾರೆ. ಸೊ ಯಾರು ಕೂಡ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲಸ ಮಾಡುವಂಥದ್ದು ದಿನ ದಿನಕ್ಕೆ ಕಡಿಮೆ ಆಗ್ತಾದೆ
ಸರ್, ಮೊನ್ನೆ ಪೊಲೀಸ್ ಇಲಾಖೆಗೆ ಒಂದು ಪತ್ರ ಬರೀತೀರಿ, ಇನ್ನೂರು ರೂಪಾಯಿ ಆಹಾರ ಭತ್ಯೆಯ ವಿಚಾರದಲ್ಲೂ ಕೂಡ ಒಂದಷ್ಟು ಗೊಂದಲಗಳಾಗಿದೆ ಅಂತ, ಏನು ಸರ್ ಅದು?
ಸರ್. ಅದೇ ನೋಡಿ, ಸರ್ಕಾರ ಏನು ನಮಗೋಸ್ಕರ ಅದು ಬಂದೋಬಸ್ತಲ್ಲಿ ಕಾರ್ಯನಿರ್ವಹಿಸ್ತಾರೆ, ಅವರಿಗೆ ಒಂದು ಉತ್ತಮ ಆಹಾರ ಲಭ್ಯ ಆಗಲಿ ಅನ್ನೋ ದೃಷ್ಟಿಯಿಂದ ಮೊದಲು ಕಡಿಮೆ ಹಣನ ಕೊಟ್ಟಿದ್ದರು. ನಾನು ಮನವಿ ಸಲ್ಲಿಸ ಪತ್ರ ಸಲ್ಲಿಸಿದ ನಂತರ ಅದನ್ನು ಇನ್ನೂರು ರೂಪಾಯಿಗೆ ಹೆಚ್ಚಿಸಲಾಗಿತ್ತು. ಸೊ ಇನ್ನೂರು ರೂಪಾಯಿನ ಪಾವತಿ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಂದರೆ ಕೊಡಿ ಅಂತ ಹೇಳಿದ್ದಾರೆ. ಆದರೆ ಈ ಅಧಿ ಹಿರಿಯ ಅಧಿಕಾರಿಗಳು ಅದನ್ನು ಅವರಿಗೆ ಕೊಡದೆ, ಮತ್ತು ನಾನು ಮನವಿ ಪತ್ರ ಸಲ್ಲಿಸ್ತೀನಿ, ಆ ಇನ್ನೂರು ರೂಪಾಯಿನ ಅವರ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಹಾಕಿ ಅವರು ಯಾವುದು ಉತ್ತಮ ಆಹಾರ ಬೇಕೋ ಅವರೇ ತಗೊಂಡು ಮಾಡಲಿ, ಸ್ವತಂತ್ರ ಸಿಗಲಿ ಅಂತ. ಆದರೆ ಅದನ್ನು ಮತ್ತೆ ಪರಿಗಣಿಸಿದೆ, ಆ ಗುಣಮಟ್ಟದ ಆಹಾರನ ಪೂರೈಸಿ ಅಂತ ಸು ಮತ್ತೆ ಆದೇಶ ಮಾಡಿದರು. ಹಾಗಾಗಿ ಮತ್ತೆ ನಾನು ಮನವಿ ಮಾಡ್ಕೊಂಡಿದ್ದೀನಿ, ಆ ಇನ್ನೂರು ರೂಪಾಯಿನ ಅವ್ರಿಗೆ ಕೊಡಿ ಅಂತೇಳಿ. ಅದರಲ್ಲೂ ಕೂಡ ನಾನು ಹೋರಾಟ ಮಾಡ್ತೀನಿ. ಯಾಕೆಂದರೆ ಬರೀ ನೋಡಿ ಎಷ್ಟು ಮಟ್ಟಿಗೆ ಅಂದರೆ ಆ ಬಂದೋಬಸ್ತ್ ಕರ್ತವ್ಯ ನಿರ್ವಹಿಸುವಂಥ ವ್ಯಕ್ತಿಗಳಿಗೆ ಅವ್ರಿಗೆ ಬೇಕಾದಂಥ ಇನ್ನೂರು ರೂಪಾಯಿ ಪಡೆಯುವಂಥ ಅಧಿಕಾರ ಇಲ್ಲ, ಆ ಇನ್ನೂರು ರೂಪಾಯಿನ ತಮಗೆ ಬೇಕಾದ್ರೆ ಬಳಸ್ಕೊಳ್ಳೋಂಥ ಅಧಿಕಾರ ಇಲ್ಲ ಅಂತಂದರೆ ಯಾವ ವ್ಯವಸ್ಥೆ ಇದೆ ಸರ್ ಇದು? ನನಗೆ
ಅಲ್ಲ, ಇನ್ನೂರು ರೂಪಾಯಿ ಮೌಲ್ಯದ ಆಹಾರ ಕೊಟ್ವಿ ಅಂತೇಳಿ ಅದರಲ್ಲೂ ಒಂದಷ್ಟು ಗೋಲ್ಮಾಲ್ ಮಾಡೋ ಪ್ಲಾನ ಹೇಗೆ ಆಗತ್ತೆ ಅಂತನಾ?
ಸರ್, ನನಗೆ ಬಂದಿರಲ್ಲ ಆ ಮಾಹಿತಿ ಪ್ರಕಾರ ಮುನ್ನೂರು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿನ ಆಹಾರನ ಕೊಟ್ಟು ಉಳಿದ ಹಣ ಗಳ ಕಬಳಿಸ್ತಾ ಇದ್ದಾರೆ ಸರ್.
ನಾನು ಅದ್ರ ಬಗ್ಗೆ
ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆಹಾರ ಕೊಟ್ಟು ಇನ್ನೂರು ರೂಪಾಯಿ ಬಿಲ್ ಮಾಡ್ತಾರೆ ಅಂತ.
ಹೌದು ಸರ್, ಬಾಕಿ ದುಡ್ಡು ಏನು ಮಾಡ್ತಾರೆ? ಅದಕ್ಕೆ ಉತ್ತರ ಕೊಡಿ, ಉತ್ತರ ಕೊಡ್ತಾಯಿಲ್ಲ. ಅದ್ರ ಬಗ್ಗೆ ತನಿಖೆ ಮಾಡಿರಿ ಅಂತ ತನಿಖೆ ಮಾಡ್ತಾಯಿಲ್ಲ. ಸೊ ಇಲ್ಲೇ ಗೊತ್ತಾಗುತ್ತೆ ಅವರ ಇಲಾಖೆಯಲ್ಲಿ ಇರತಕ್ಕಂಥ ಸಿಬ್ಬಂದಿಗಳಿಗೆ ಅವರು ಅನ್ಯಾಯ ಮಾಡ್ತಾರೆ ಅಂದರೆ ಇನ್ನು ಜನಸಾಮಾನ್ಯರಿಗೆ ಯಾವ ರೀತಿ ನ್ಯಾಯ ಕೊಡ್ತಾರೆ ಅನ್ನೋದು ಗಮನಿಸ್ಬೇಕಾದ್ರೆ. ನಾನು ಎಲ್ಲ ಅಧಿಕಾರಿಗಳ ವಿರುದ್ಧ ಅಲ್ಲ. ಸೊ ಸಾಕಷ್ಟು ಪ್ರಾಮಾಣಿಕರು ಅಧಿಕಾರಿಗಳು ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಹಾಗಾಗಿ ಇನ್ನೂ ಪೊಲೀಸ್ ಇಲಾಖೆ ಬಗ್ಗೆ ನಮಗಿನ್ನೂ ನಂಬಿಕೆ ಇದೆ. ಆದರೆ ಹೆಚ್ಚಿನ ಅಧಿಕಾರಿಗಳು ಬರೀ ಇದೇ ರೀತಿ ಭ್ರಷ್ಟಾಚಾರದಲ್ಲಿ, ಆದರೆ ದುಡ್ಡು ಗುಳುಂ ಮಾಡುವಂಥ ಕೆಲಸದಲ್ಲಿ ನಿರತರಾಗಿದೆ. ಸೊ ಅದಕ್ಕೆ ಇದು ಒಂದು ಉದಾಹರಣೆ.
ಸರ್, ಇನ್ನು ಮೂಡ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಲೋಕಾಯುಕ್ತದಿಂದ ನಿಷ್ಪಕ್ಷಪಾತವಾದ ತನಿಖೆ ಆಗ್ತಾ ಇಲ್ವಾ?
ಖಂಡಿತ ಆಗ್ತಾಯಿಲ್ಲ ಸರ್. ಈಗಾಗಲೇ ಹೇಳಿದ ಸರ್, ಆ ಥರ ನಿಷ್ಪಕ್ಷ ತನಿಖೆ ಆಗಿದ್ದರೆ ಇಷ್ಟೊತ್ತಿಗೆ ಯಾರನ್ನಾರೋ ಅವರು ಜೈಲಿಗೆ ಕಳಿಸ್ಬೇಕಿತ್ತು, ಅಂದರೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ಬೇಕಿತ್ತು. ಆದರೆ ಬರೀ ಮೂರು ಸಾವಿರ ಎರಡು ಸಾವಿರ ಲಂಚ ತೊಗೊಂಡಿರೋ ವ್ಯಕ್ತಿಗಳನ್ನ ಕೂಡಲೇ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸುವಂಥ ಲೋಕಾಯುಕ್ತ ಅಧಿಕಾರಿಗಳು ಕೋಟ್ಯಾಂತರ ಬೆಲೆ ಬಾಳುವಂಥ ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿದರೆ, ಅದಕ್ಕೆ ಪೂರಕವಾಗಿ ಸಾಕಷ್ಟು ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಹಾಗಿದ್ದರೂ ಕೂಡ ಇವತ್ತಿನವರೆಗೂ ಯಾವುದೇ ಒಬ್ಬ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿಲ್ಲ.
ಸರ್, ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಮಹಾಲೆಕ್ಕ ಪರಿಶೋಧನೆಯಲ್ಲಿ ಒಂದಷ್ಟು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ದಾಖಲೆಗಳು ಸಿಗ್ತಿಲ್ಲ ಅಂತ ಹೇಳಿ ಸರ್ಕಾರಿ ಲೆಕ್ಕ ಪರಿಶೋಧಕರೇ ಹೇಳಿದ್ದಾರೆ. ಅಂದ್ರೆ ಈ ದಾಖಲೆಗಳೆಲ್ಲ ಎಲ್ಲೋದ್ವು ಅಂತ, ಅಂದ್ರೆ ಅದು ನಟೇಶ್ ಅವರು, ದಿನೇಶ್ ಅವರು ಇದ್ದಂಥ ಟೈಮು.
ಸರ್, ಮೋಡದಲ್ಲಿ ಸಾಕಷ್ಟು ದಾಖಲೆ ನಾಪತ್ತೆ ಆಗಿದೆ ಸರ್. ಅದ್ರ ಬಗ್ಗೆ ತನಿಖಾಧಿಕಾರಿ ಮಾತಾಡಬೇಕಿತ್ತು, ಇದುವರೆಗೂ ಮಾತಾಡ್ತಿಲ್ಲ. ನಾವು ಹೋಗಿ ಒಬ್ಬ ನಾನು ದೂರದನ್ನಾಗಿ ನಾನು ಹೋಗಿ ಕೇಳಿದ್ರು ಕೂಡ ಸ್ಪಷ್ಟ ಮಾಹಿತಿ ದಾಖಲೆ ಆ ಮಾಹಿತಿಯನ್ನು ಕೊಡ್ತಾಯಿಲ್ಲ ಅವರು. ಹಾಗಾಗಿ ಇಲ್ಲಿ ಸಾಕಷ್ಟು ಅನುಮಾನ ಬರ್ತವೆ. ಸೊ ಈಗ ಆಗಲೇ ಹೇಳ್ದಂಗೆ ಲೋಕಾಯುಕ್ತ ದಾಖಲೆಗಳೇ ಹೇಳುತ್ತೆ, ಬೈರತಿ ಸುರೇಶರು ಹೆಲಿಕಾಪ್ಟರ್ ಬಂದು ನೂರ ನಲ್ವತ್ತು ದಾಖಲೆಗಳನ್ನ ತೊಗೊಂಡೋದ್ರು ಅಂತೇಳಿ. ಆ ನೂರ ನಲ್ವತ್ನಾಲ್ಕು ದಾಖಲೆಗಳು ಎಲ್ಲೋಯ್ತು, ಯಾರ ಹತ್ರ ಇದೆ, ವಾಪಸ್ ಕೊಟ್ಟಿದ್ದಾರಾ, ಅದು ಯಾರಿಗೆ ಸಂಬಂಧಪಟ್ಟ ದಾಖಲಾತಿಗಳು, ಇವತ್ತಿನವರೆಗೂ ಎಲ್ಲೂ ಒಂದು ಸ್ಪಷ್ಟತೆ ಇಲ್ಲವೇ ಇಲ್ಲ. ಹಾಗಾಗಿ ಒಂದು ಆರೋಪಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರದಲ್ಲಿ ನಿರಂತರವಾಗಿ ನಡೀತಾ ಇದೆ.
ಅಲ್ಲ, ಈ ಸರ್ಕಾರಕ್ಕೆ ಮತ್ತೆ ಮೂಡಗೆ ತನ್ನ ದಾಖಲೆಗಳನ್ನೇ ತನ್ನ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ವಾ ಅಂತ.
ಸರ್, ಸಂರಕ್ಷಣೆ ಮಾಡ್ಕೊಳಕ್ಕಾಗ್ತಿಲ್ಲ ಅಂತಲ್ಲ ಸರ್, ಅಲ್ಲಿ ಅಕ್ರಮಣ ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಅಕ್ರಮಣ ಮುಚ್ಚೋಕ್ಕೋಸ್ಕರ ಆ ಕಡತಗಳನ್ನ ಮುಚ್ಚಿಡುವಂಥದ್ದು, ನಾಶಪಡಿಸುವಂಥದ್ದು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ.
Thank you. ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತಾಗಿತ್ತು. ಅಂದರೆ ರಾಜ್ಯದಲ್ಲಿ ಎಲ್ಲ ಇಲಾಖೆಗಳಲ್ಲೂ ಎಲ್ಲ ಹಂತಗಳಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ ಮತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗ ಏನೀಗ ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಇದರ ವಿರುದ್ಧ ನಾನು ಮೇಲ್ಮನವಿನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸ್ತೀನಿ. ಹೋರಾಟದಲ್ಲಿ ಕೊಂಚ ಹಿನ್ನಡೆಯಾಗಿದೆ, ಆದರೆ ನನ್ನ ಹೋರಾಟವನ್ನು ನಿಲ್ಲಿಸೋದಿಲ್ಲ, ನನ್ನ ಹೋರಾಟ ಮುಂದುವರಿಯುತ್ತೆ ಎನ್ನುವಂತಹ ಮಾತನ್ನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Kendaganna G B Sargur, Indian T V, Mysuru.